ಇದು ಅನಿರೀಕ್ಷಿತ ಭೇಟಿ. ಯಾಕೆಂದರೆ ನಾನು ಕೊರಟಗೆರೆಯಲ್ಲಿ ಕಾರ್ಯಕ್ರಮ ಮುಗಿಸ್ಕೊಂಡು ನಮ್ಮ CEO ಅವರು ಜೊತೆಯಲ್ಲಿದ್ದರು, SP ಅವರು ಜೊತೆಯಲ್ಲಿದ್ದರು. ನಾನು ಅದೇ ಇವತ್ತೊಂದು ಯಾವುದಾದ್ರೂ ಒಂದು ಹಾಸ್ಟೆಲ್ಗೆ ಭೇಟಿ ಕೊಡೋಣ, ಅವ್ರಿಗೂ ಕೂಡ ಏನು ಗೊತ್ತಿಲ್ಲ. ಹಾಗಾಗಿ ನಾವು ಇವತ್ತು ಈ BCM ಹಾಸ್ಟೆಲನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ನೋಡೋದಕ್ಕೆ ಬಂದಿದ್ದೇನೆ. ಇದು ಪೋಸ್ಟ್ ಗ್ರಾಜ್ಯುಯೇಟ್ ಹಾಸ್ಟೆಲ್, ಇದು ಅದು girls hostel, post graduate girls hostel. ಇಲ್ಲಿ BEಗೆ ಹೋಗೋ ಮಕ್ಕಳಿದ್ದಾರೆ, ಯೂನಿವರ್ಸಿಟಿಗೆ ಹೋಗೋ ಮಕ್ಕಳಿದ್ದಾರೆ, ಎಲ್ಲ ರೀತಿಯ ಪೋಸ್ಟ್ ಗ್ರ್ಯಾಜುಯೇಷನ್ನಿಗೆ ಹೋಗ್ತಕ್ಕಂಥ ಮಕ್ಕಳು ಇಲ್ಲಿ ಸ್ಟಡಿ ಮಾಡ್ತಿದ್ದಾರೆ. ಒಂದಿಷ್ಟು ಅಂಕಿಅಂಶಗಳನ್ನು ತಮ್ಮ ಜೊತೆ ಹಂಚ್ಕೊಳ್ತೀನಿ. ನಮ್ಮ ಜಿಲ್ಲೆಯಲ್ಲಿ ಸುಮಾರು 262 ಹಾಸ್ಟೆಲ್ಗಳಿದ್ದಾವೆ. 262. ಬಹುಶಃ ಕೆಲವೇ ಜಿಲ್ಲೆಗಳಲ್ಲಿ ಇಷ್ಟು ಸಂಖ್ಯೆ ಇರ್ಬೋದು. ಬೆಳಗಾಂ ಆಗಲಿ, ಗುಲ್ಬರ್ಗ ಆಗಲಿ, ಅಂಥ ದೊಡ್ಡ ಜಿಲ್ಲೆಗಳನ್ನು ಬಿಟ್ಟರೆ ತುಮಕೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಹಾಸ್ಟೆಲ್ಗಳು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇರ್ತಕ್ಕಂಥವು.
ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಾಗೆ ಅಂದರೆ ವಿಶೇಷವಾಗಿ SC STಗಳ ಮಕ್ಕಳಿಗೆ 104 ಹಾಸ್ಟೆಲ್ಗಳು ನಮ್ಮ ಜಿಲ್ಲೆಯಲ್ಲಿದ್ದಾವೆ. BCM ಹಾಸ್ಟೆಲ್ಗಳು 119 ಇದ್ದಾವೆ. ಅಲ್ಪಸಂಖ್ಯಾತರ ಹಾಸ್ಟೆಲ್ಗಳು 21 ಇದೆ. ಪರಿಶಿಷ್ಟ ವರ್ಗಗಳ ಹಾಸ್ಟೆಲ್ಗಳು ಇಲಾಖೆಯಿಂದ ಇರ್ತಕ್ಕಂಥದ್ದು 16 ಹಾಸ್ಟೆಲ್ಗಳಿದ್ದಾವೆ. ಒಟ್ಟು 262 ಹಾಸ್ಟೆಲ್ಗಳು ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥವು. ನಮಗೆ ಮಕ್ಕಳು ಎಷ್ಟು ಜನನ ಅಕಾಮಡೇಟ್ ಮಾಡಬಹುದು ಅಂತೇಳಿ ಸರ್ಕಾರದಿಂದ ಮಂಜೂರಾತಿ ಇರಬೇಕು. ಎಷ್ಟು ಜನ ಬೇಕಾದ್ರೆ ಸೇರಿಸ್ಕೊಳಕ್ಕಾಗಲ್ಲ, ಯಾಕೆಂದರೆ ಅವ್ರಿಗೆ ಊಟ ಕೊಡಬೇಕು, ಅವರಿಗೆ ಉಪಚಾರ ಕೊಡಬೇಕು, ರೂಮ್ ಕೊಡಬೇಕು ಎಲ್ಲ. ಪರಿಶಿಷ್ಟ ಜಾತಿ ಜನಾಂಗ ಅಂದರೆ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ 104 ಹಾಸ್ಟೆಲ್ಸಲ್ಲಿ 10,726 ಮಂಜೂರಾತಿ ಆಗಿರೋದು,
As a seat ಇರೋದು.
seat ಇರೋದು. ಆದರೆ ನಾವು ಅಡ್ಮಿಟ್ ಮಾಡಿರೋದು ಎಷ್ಟಂದರೆ 11,912. ಇನ್ನೂ 1,000 ಜಾಸ್ತಿ ಮಾಡಿದ್ದಾರೆ.
ಸಾವಿರ ಸಂಖ್ಯೆ ಜಾಸ್ತಿ ಇದೆ.
ಹೆಚ್ಚುವರಿ ಕೊಟ್ಟಿದ್ದಾರೆ ಸರ್ಕಾರ, ತುಂಬ ಡಿಮ್ಯಾಂಡ್ ಇದೆ.
ಯಾಕೆಂದರೆ ಅಷ್ಟು ಡಿಮ್ಯಾಂಡ್ ಇದೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡೋದಕ್ಕೆ ಅನುವು ಮಾಡಿಕೊಡ್ಬೇಕು ಅಂತೇಳಿ 1,000 ಹೆಚ್ಚೇ ಮಾಡಿಕೊಂಡಿದ್ದಾರೆ. ಅದಕ್ಕೂ ಕೂಡ ಊಟ ಉಪಚಾರ ಎಲ್ಲ ಸರ್ಕಾರ ಕೊಡ್ತಾ ಇದೆ. BCM ಹಾಸ್ಟೆಲ್ನಲ್ಲಿ 11,000 ಮಂಜೂರಾತಿ ಆಗಿದೆ. ಅದರಲ್ಲಿ 10,000 ಮಕ್ಕಳನ್ನು ಅಡ್ಮಿಟ್ ಮಾಡಿದ್ದಾರೆ, ಒಂದಿಷ್ಟು ಕಡಿಮೆ ಆಗಿದೆ. ಅಲ್ಪಸಂಖ್ಯಾತರಲ್ಲಿ 1,550 ಮಂಜೂರಾಗಿದೆ, 1,744 ಅಡ್ಮಿಟ್ ಆಗಿದೆ. ಅಂದರೆ ಹೆಚ್ಚು ಮಾಡಿದೆ, 200 ಹೆಚ್ಚಾಗಿದೆ. ಅದೇ ಪ್ರಕಾರ ಪರಿಶಿಷ್ಟ ವರ್ಗಗಳಲ್ಲಿ 2,163 ಮಂಜೂರಾಗಿದ್ದರೆ ಅಡ್ಮಿಟ್ ಆಗಿರೋದು 1,784.
780.
ಒಟ್ಟು 25,455 ಮಂಜೂರಾಗಿದ್ದರೆ ನಮ್ಮ ಜಿಲ್ಲೆಯಲ್ಲಿ 25,450 ಜನರನ್ನು ಅಡ್ಮಿಟ್ ಮಾಡಿದ್ದಾರೆ.
ಎಲ್ಲ ಭಾಳ ಚೆನ್ನಾಗಿದೆ, ಮಕ್ಕಳು ಭಾಳ ಚೆನ್ನಾಗಿ ನೋಡಿ.
ಇದು ಇದು ಒಂದು ಕಿಟ್ ಕೊಡ್ತಾರೆ ಸರ್ ಎವ್ರಿ ಮಂತ್.
ಇದನ್ನು ಪ್ರತಿ ತಿಂಗಳ ಒಂದು ಕಿಟ್ ಕೊಡ್ತಾರೆ. ಈ ಕಿಟ್ನಲ್ಲಿ ಟೂತ್ಪೇಸ್ಟ್ ಇರುತ್ತೆ,
ಹ್ಮ್.
ಮೈಸೂರು ಸ್ಯಾಂಡಲ್
ಮೈಸೂರು ಸ್ಯಾಂಡಲ್ ಸೋಪ್ ಇರುತ್ತೆ, ಆಮೇಲಿಂದ ಕೊಬ್ಬರಿ ಎಣ್ಣೆ ಇದೆ, ಮೈಸೂರ್ದು Sandal powder ಇದೆ, ಆಯಿತಾ.
MSI powder.
ಇದನ್ನು ಪ್ರತಿ ತಿಂಗಳ ಒಂದು ಮಗುಗೆ ಕೊಡ್ತಾರೆ. ಅವರಿಗೆ ಊಟ ವೆಜಿಟೇರಿಯನ್, ನಾನ್ ವೆಜಿಟೇರಿಯನ್ ಎರಡೂ ಇದೆ. ಒಂದು ವಾರಕ್ಕೆ ಒಂದು ಸಾರಿ ನಾನ್ ವೆಜಿಟೇರಿಯನ್ ಕೊಡ್ತಾರೆ. ಅದು ಇವತ್ತು ಟ್ಯೂಸ್ಡೇ, ಇವತ್ತು ಸಂಜೆ ಕೊಡ್ತಾರೆ. ಟ್ಯೂಸ್ಡೇ ಟ್ಯೂಸ್ಡೇ ನಾನ್ ವೆಜಿಟೇರಿಯನ್ ಅಲ್ಲಿ ಬೋರ್ಡ್ ನೋಡಿದ್ರಿ ನೀವು.
ಹೌದು.
ಆಮೇಲೆ ಮೊಟ್ಟೆ ಕೊಡ್ತಾರೆ ವಾರಕ್ಕೆ 4 ಸಾರಿ, ಬಾಳೆಹಣ್ಣು ಕೊಡ್ತಾರೆ. ಪೌಷ್ಟಿಕವಾಗಿ ಏನೆಲ್ಲ ಅವರಿಗೆ ಸಿಗಬೇಕಾದಂಥದ್ದು ಅದೆಲ್ಲವನ್ನು ಕೂಡ ಸರಬರಾಜು ಮಾಡ್ತಾರೆ. ಯಾವುದೇ ಲೋಪದೋಷ ಇಲ್ಲದೆ ಕಾಂಟ್ರಾಕ್ಟ್ಗಳು ಮಾಡಿ ಕೊಟ್ಟಿದ್ದಾರೆ. ಅವ್ರನ್ನ ಓವರ್ಸೀ ಮಾಡೋದಕ್ಕೆ ಆಫೀಸರ್ಸ್ಗಳಿದ್ದಾರೆ, ಅವರು ಮಾಡ್ತಾರೆ.
ಸರ್, ಒಂದು ರೀತಿಯ ಮಾದರಿ ಇದ್ದಂಗೆ ಇದೆ ಇದು ಹಾಸ್ಟೆಲ್ಲು. ಜಿಲ್ಲೆಯಾದ್ಯಂತ ಇದೇ ರೀತಿಯಾಗಿ ಲೈಬ್ರರಿ.
ಇದೇ ಕ್ವಾಲಿಟಿ ಬರಬೇಕು ಅಂತೇಳಿ ಇದನ್ನೇ ನಾವು ಮೇಂಟೈನ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಯಾಕೆಂದರೆ ಒಂದು ಕಡೆ ಏನಾಗಿದೆ, this A model, ನೀವು ಹೇಳ್ದಂಗೆ ಕರೆಕ್ಟಾಗಿ ಹೇಳಿದ್ರಿ ಮಾಡೆಲ್ಲು. ಆ ಮಾಡೆಲನ್ನು ಎಲ್ಲ ಕಡೆನೂ ಕೂಡ ಮೇಂಟೈನ್ ಮಾಡೋದಕ್ಕೆ ನಾವು ಕ್ರಮ ತಗೊಳ್ತೀವಿ, ತಗೊಂಡಿದ್ದೀವಿ.
ಅಧಿಕಾರಿಗಳು ವಿಸಿಟ್ ಮಾಡ್ತಾ ಇಲ್ಲ ಸರ್ ಹಾಸ್ಟೆಲ್ಗಳು.
ಏನಾದರೂ ಅಲ್ಯೂಮಿನಿ ಮಾಡಿಕೊಂಡ್ರೆ ಅವ್ರ ಕಡೆಯಿಂದನೂ ಇವರು ಇದು ಮಾಡ್ಬೋದು, ಇದರಿಂದ ಔಟ್ಪುಟ್ ಆದಂಥದ್ದು.
ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ವಿಸಿಟ್ ಮಾಡ್ತಾ ಇಲ್ಲ.
ಅದನ್ನು ಮಾಡ್ಬೋದು. ಅಲ್ಯೂಮಿನಿ ಹಳೆಯ ವಿದ್ಯಾರ್ಥಿಗಳ ಸಂಘ ಅದನ್ನು ಮಾಡಿದರೆ ಏನಾದರೂ ಅವರು ಒಳ್ಳೊಳ್ಳೆ ಅಧಿಕಾರಿಗಳಾಗಿ ಹೋದಾಗ, IAS IPS ಆ ರೀತಿ ಹೋದರೆ ವಾಪಸ್ಸು ಮಕ್ಕಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಲೈಬ್ರರಿ ಬುಕ್ಸ್ ಕೊಡಿಸ್ಬೋದು, ಅಥವಾ ಇನ್ನೊಂದು ಕಂಪ್ಯೂಟರ್ ಕೊಡ್ಬೋದು, ಫೆಸಿಲಿಟೀಸು, ಆ ರೀತಿ ಏನಾದರೂ ಸಹಾಯ ಮಾಡ್ತಾರೆ.
ಹೌದು. ಅವರು ಅಲ್ಲೆಲ್ಲ ಆಫೀಸರ್ಸ್ ಆಗಿರ್ತಾರೆ. ಮಾಡಿದಾಗ ಮಾಡ್ಬೋದಲ್ಲ ಸರ್, ಕಾಂಟ್ರಿಬ್ಯೂಟ್ ಫೆಸಿಲಿಟೀಸ್ ಮಾಡ್ಬೋದು. ಹ್ಮ್.
PGಗಳಲ್ಲಿ
ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ 7 ಹಾಸ್ಟೆಲ್ಗಳು ಮಂಜೂರಾಗಿದೆ. ಅವೆಲ್ಲ ಕನ್ಸ್ಟ್ರಕ್ಷನ್ ಪ್ರಾರಂಭ ಆಗಿದ್ದಾವೆ.
ಹೌದು.
ಒಂದೊಂದು 1 ಕೋಟಿ, 2 ಕೋಟಿ, 3 ಕೋಟಿ ಆಗಲೇ ಹಣ ಬಿಡುಗಡೆಯಾಗಿ ಕೆಲಸಗಳು ಪ್ರಾರಂಭ ಆಗಿರುತ್ತೆ. ಹಿಂದುಳಿದ ವರ್ಗದ್ದು ಕೂಡ ಅಡಿಷನಲ್ ಆಗಿ 600 ಮಕ್ಕಳಿಗೆ ಸುಮಾರು ಒಟ್ಟು 6 ಹಾಸ್ಟೆಲ್ಗಳು ಅದು ಕೂಡ ಪ್ರಾರಂಭ, ಕನ್ಸ್ಟ್ರಕ್ಷನ್ ಪ್ರಾರಂಭ ಆಗ್ತಾ ಇದೆ.
BCM hostel.
BCM ಹಾಸ್ಟೆಲ್ದೇ ಹೇಳಿದ್ವಿ,
ಆಯ್ತು, 6 6 600.
BCM
600 ಸಂಖ್ಯೆ ಮಕ್ಕಳ ಸಂಖ್ಯೆ
ಹೊಸ್ದಾಗಿ ಸ್ಯಾಂಕ್ಷನ್ ಆಗಿದೆ.
ಅಡಿಷನಲ್ ಆಗಿ ಸ್ಯಾಂಕ್ಷನ್ ಆಗಿದೆ.
ಸೋಷಿಯಲ್ ವೆಲ್ಫೇರ್ 7 ಅಲ್ವಾ ಸರ್? ಅದು 7.
ಈ ವರ್ಷ.
ಸೊ ಒಟ್ಟಾರೆ ತಾತ್ಪರ್ಯ ಏನು ಅಂತ ಹೇಳಿದರೆ, ರಾಜ್ಯ ಸರ್ಕಾರ ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಡ್ತೇವೆ.
ನಮ್ಮ ಮಕ್ಕಳು ಕಾಂಪಿಟೇಟಿವ್ ವರ್ಲ್ಡಲ್ಲಿ, ಸ್ಪರ್ಧಾತ್ಮಕ ಯುಗದಲ್ಲಿ ಅವರು ಕೂಡ ಹೆಚ್ಚು ತಯಾರಿ ಆಗಬೇಕು, ಭಾಗವಹಿಸಬೇಕು ಅನ್ನೋದನ್ನು ನಾವು ಮನಸ್ಸಿಗೆ ತಗೊಂಡೇ ಈ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಈಗ ತಾವು ನೋಡಿದ್ರಿ, ಊಟ ಅಡುಗೆ ಯಾವ ರೀತಿ ಇದು ಮಾಡ್ತಾರೆ, ಯಾವ ರೀತಿ ಶುಚಿತ್ವ ಕಾಪಾಡಿದ್ದಾರೆ. ಆಮೇಲೆ ಲೈಬ್ರರಿ ಭಾಳ ಮುಖ್ಯವಾಗಿ ಅಲ್ಲಿ ಲೈಬ್ರರಿ ಬುಕ್ಸು, ಅಲ್ಲಿ ಲೈಬ್ರರಿಯಲ್ಲಿ ಇವರೆಲ್ಲ ಪೋಸ್ಟ್ ಗ್ರ್ಯಾಜುಯೇಟ್ ಸ್ಟೂಡೆಂಟ್ಸು, ಹಾಗಾಗಿ ಇವರಿಗೆ ಕಾಂಪಿಟೇಟಿವ್ ಇದಕ್ಕೆ ಎಕ್ಸಾಮ್ಸ್ ತಗೊಳ್ಳೋದಕ್ಕೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿದ್ದಾವಲ್ಲ, IAS, IPS, KAS, ಈ ಥರದ್ದು ಪರೀಕ್ಷೆಗಳನ್ನು ಬರೆಯೋದಕ್ಕೆ ತಯಾರಿ ಮಾಡ್ಕೊಳ್ಳೋಕೆ ಕೂಡ ಅವ್ರಿಗೆ ಬೇಕಾದಂಥ ಪುಸ್ತಕಗಳು, ಆಮೇಲೆ ಕಂಪ್ಯೂಟರ್ ಮೂಲಕ ಅವರಿಗೆ ಆಕ್ಸೆಸ್ ಮಾಡ್ಕೊಳ್ತಕ್ಕಂಥದ್ದು ಇಂಟರ್ನೆಟ್ ಇದು ಕೂಡ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ.
KS.
ಆದ್ದರಿಂದ ಈಗಾಗಲೇ ಇದರ ಜೊತೆಗೆ ಇದೆಲ್ಲ ನಾವೇನು ಈಗ ಮಾಡಿದ್ದೇವೆ, ಇದರ ಜೊತೆಗೆ ಒಂದು ಇಂಜಿನಿಯರಿಂಗಿಗೆ ಒಂದು ಹಾಸ್ಟೆಲ್ಲು, ಮೆಡಿಕಲ್ಗೆ ಒಂದು ಹಾಸ್ಟೆಲ್ ಅಂತೇಳಿ ಈಗಾಗಲೇ ತೀರ್ಮಾನ ಆಗಿದೆ. ಅದನ್ನು ಮುಂದಿನ ದಿನದಲ್ಲೇ ಅದನ್ನು ಕೂಡ ಕಾರ್ಯಗತ ಮಾಡ್ತೀವಿ. ಸೋಷಿಯಲ್ ವೆಲ್ಫೇರ್ದು 18 ಇದೆ, BCMದು 23 ಇದೆ, ST ಸಮುದಾಯಕ್ಕೆ ಸೇರಿದ 5 ಇದೆ, ಮೈನಾರಿಟಿ 12 ಇದೆ. ಒಟ್ಟು 58 ಹಾಸ್ಟೆಲ್ಸ್ ಇದ್ದಾವೆ. ಅದರಲ್ಲಿ 8333 ಸ್ಯಾಂಕ್ಷನ್ ಇಂಟೇಕ್ ಇದ್ದರೆ 10,554 ಅಡ್ಮಿಟೆಡ್. ವಿಪರೀತ ಡಿಮ್ಯಾಂಡು ಜಾಸ್ತಿ ಆಗಿಬಿಟ್ಟಿದೆ.
ಸಿಟಿ ಸಿಟಿ ಹೌದು ಸರ್.
ಈ ಡಿಮ್ಯಾಂಡನ್ನು ನೋಡಿಕೊಂಡು ನಾವು ಸರ್ಕಾರದಲ್ಲಿ ತುಮಕೂರು ಜಿಲ್ಲೆಗೆ, ನಗರಕ್ಕೆ 6 ಹೊಸ ಹಾಸ್ಟೆಲನ್ನು ಮಂಜೂರು ಮಾಡಿದ್ದಾರೆ. ಅವೆಲ್ಲ ಬಾಡಿಗೆ ಕಟ್ಟಡದಲ್ಲಿದ್ದಾವೆ. 6 ಈ ವರ್ಷದಿಂದ ಪ್ರಾರಂಭ ಆಗಿದೆ. ಅದಕ್ಕೆ ಬಿಲ್ಡಿಂಗ್ ಕೂಡ ಮಂಜೂರಾಗಿದೆ. ಅದನ್ನು ಪ್ರಕ್ರಿಯೆ ಕನ್ಸ್ಟ್ರಕ್ಷನ್ನು ಪ್ರಾರಂಭ ಆಗುತ್ತೆ. ಒಂದೊಂದು ಹಾಸ್ಟೆಲ್ಗೆ 4-5 ಕೋಟಿ ರೂಪಾಯಿ ಖರ್ಚು ಮಾಡಬೇಕಾಗುತ್ತೆ. ಅದು ಈ ಅಡಿಷನ್ ಇದೆಯಲ್ಲ 6 ಹಾಸ್ಟೆಲ್ಲು, ಸುಮಾರು 750 ಮಕ್ಕಳಿಗೆ ಅಕಾಮಡೇಟ್ ಮಾಡೋಕ್ಕಾಗುತ್ತೆ. ಇಡೀ ಒಂದು ಜಿಲ್ಲೆಯಲ್ಲಿ 25,000 ಮಕ್ಕಳನ್ನು ನಾವು ಸರ್ಕಾರ ವಿದ್ಯಾಭ್ಯಾಸ ಮಾಡಿಸ್ತಾ ಇದೆ ಅಂತ ಹೇಳಿದ್ರೆ ಇದು ಒಂದು ದೊಡ್ಡ ಆಂದೋಲನ. ಇದು ಶೈಕ್ಷಣಿಕ ಕ್ರಾಂತಿ ಆಗೋದಕ್ಕೆ ಸರ್ಕಾರ ಈ ರೀತಿ ಹಣ ಖರ್ಚು ಮಾಡಿ ಅವರೆಲ್ಲ ಎಜುಕೇಟೆಡ್ ಆಗಬೇಕು, ಅವರೆಲ್ಲ ರಾಜ್ಯಕ್ಕೆ ಮತ್ತು ಸಮಾಜಕ್ಕೆ ದುಡಿಯುವಂತೆ ಆಗಬೇಕು ಅನ್ನುವಂಥದ್ರಲ್ಲಿ ಸರ್ಕಾರ ಎಷ್ಟು ಪಾತ್ರ ವಹಿಸಿದೆ ಅನ್ನೋದಕ್ಕೆ ಇದು ಒಂದು ದೊಡ್ಡ ನಿದರ್ಶನ. It's a great revolution happening, silent revolution ಆಗ್ತಾ ಇದೆ ರಾಜ್ಯದಲ್ಲಿ. ಇದು ಒಂದು ಜಿಲ್ಲೆಗೆ ನಾನು ಇವತ್ತು ತಮಗೆ ಗಮನಕ್ಕೆ ತರ್ತಾ ಇದ್ದೇನೆ. ಎಲ್ಲ ಜಿಲ್ಲೆಯಲ್ಲಿಯೂ ಕೂಡ ಇದೇ ರೀತಿ ಇದೇ ಸಂಖ್ಯೆಯಲ್ಲಿ ಪ್ರಪೋರ್ಷನೇಟ್ಲಿ ಹಾಸ್ಟೆಲ್ಗಳನ್ನು ಮಾಡಿ ಆ ಮೂಲಕ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಕ್ಕಂಥದ್ದನ್ನು ಒಂದು ದೊಡ್ಡ ಸೈಲೆಂಟ್ ಕ್ರಾಂತಿ, ಸೈಲೆಂಟ್ ರೆವಲ್ಯೂಷನನ್ನು ನಾವು ಇವತ್ತು ಮಾಡ್ತಾ ಇದ್ದೇವೆ. ರಾಜ್ಯ ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಈ ಒಂದು ಕೆಲಸ ಆಗ್ತಾ ಇದೆ.